ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಓದ್ತಿರೋ ಕವಿತೆ ಭಗ್ನ. ಇದನ್ನು ಬರೆದಿರೋರು Gopalakrishna Adiga ಅವರು. ಕಾರ್ಮೋಡ ಕಿಕ್ಕಿರಿದು ಮುಗಿಲು ಮಿಂಚಿನ ತತ್ತಿ ತಳಕ್ಕೆ ಬೆಳಕಿನ ಮರಿಗಳಿಳಿಯಲಿಲ್ಲ. ಅಷ್ಟೊಂದು ಮಿಂಚು ಮಿಂಚಿದ್ದಕ್ಕೆ ಅಡಿಗೆ ಮನೆ ಒಲೆಯ ತರಗೆಲೆ ಕೂಡ ಹತ್ತಲಿಲ್ಲ. ಕೂದಲೆಳೆ ಕತ್ತಿ ಕೆಲ ಕುಳಿತು ತೇದರು ಬೆರಳು ಕೊರಡು ಸವೆದರೂ ಸೊಗಡು ಹರಡಲಿಲ್ಲ. ತುಟಿ ಕಚ್ಚಿ ಕೆಂಡಗಳ ಮೇಲೆ ನಡೆದದ್ದಕ್ಕೆ ಬೊಕ್ಕೆಗಳ ಮಿಕ್ಕಿ ಸುಖ ದಕ್ಕಲಿಲ್ಲ. ಹಿಡಿ ಮಣ್ಣು ಹಿಡಿ ಹೊನ್ನು ಕಲಸಿ ಹೊಳೆಗೆಸೆದರೂ ಮಣ್ಣು ಹೊನ್ನೊಂದಾಗಲಿ ಕಾಣಲಿಲ್ಲ. ನೆರೆಮನೆಯ ನಾಯಿ ದಂಡಿಗೆ ಏರಿ ಕುಳಿತಿದ್ದು ಕಂಡರೂ ಅಡ್ಡ ಪಾಲಕಿಯಾಸೆ ಹಿಂಗಲಿಲ್ಲ. ಮಾಡಿ ಮಡಿಯದೆ ಬದುಕಿ ಉಳಿಯಬಾರದು, ಮಡ್ಡಿ ಕರ್ಪೂರವಾಗದೆ ಬೆಂಕಿ ಬಳಿಗೆ ಸುಳಿಯಬಾರದು. ಹೊತ್ತಿ ಹೊಗೆಯುವ ಮಡ್ಡಿಯ ಕಂಪು ಹೊರಗೆಡೆಗೆ ಒಳಗೆ ಕೊನೆಯಿಲ್ಲದ ಧಗೆ. ನಾನು ಓದಿದ ಕವಿತೆ ಭಗ್ನ, Gopalakrishna ಅಡಿಗರಿಂದ. ನಮಸ್ಕಾರ.